ಇವತ್ತೇನಿಲ್ಲ, ನಾಮಪತ್ರದ ನಿನ್ನೆ ತಂದಿದ್ದೀನಿ.
ಅರ್ಜಿ ತಗೊಬನ್ನಿ.
ಹಂಗಾಗಿ ದೇವ್ರ ಸನ್ನಿಧಿಗಳಿಗೆ ಹೋಗಿ ಒಂದು ಆಶೀರ್ವಾದ ಪಡೆಯೋದೊಂದು ಕಾರ್ಯಕ್ರಮ ಅಷ್ಟೇ. ಇವತ್ತಿಂದ ಪ್ರಚಾರ ಶುರು ಮಾಡ್ತೀನಿ. BJP ಪರ ಪ್ರಚಾರ, ಬಂಡಾಯ ಏನಲ್ಲ, BJP ಪರ ಪ್ರಚಾರ. ಹೈಕಮಾಂಡ್ BJP ಪರ ಪ್ರಚಾರ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ನಾನು BJP ಪರ, ಮೋದಿ ಪರ ಪ್ರಚಾರ ಮಾಡ್ತಾ ಇದ್ದೀನಿ. ಅಲ್ಲ, ಮೈತ್ರಿ ಆಗಿದ್ದರೂ ಹಾಸನದು ಕ್ಷೇತ್ರದ್ದು ಇನ್ನೂ ಫೈನಲೈಸ್ ಆಗಿಲ್ಲ. ಹಂಗಾಗಿ ನಾನೊಬ್ಬ ಆಕಾಂಕ್ಷಿ ಆಗಿದ್ದರಿಂದ ನಿನ್ನೆ ನನ್ನ ಹೆಸರು ಬಲಕ್ಕೆ ಒಳ್ಳೇದು ಅಂತ ಹೇಳಿದ್ರಿಂದ ನಾನು ಹೋಗಿ ನಾಮಪತ್ರ ತಗೊಬಂದಿದ್ದೀನಿ. ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರಿಗೆ ಕೆಲಸ ಮಾಡ್ತೀವಿ. BJP ಪರ, ಮೋದಿ ಪರ ನಾನು ಪ್ರಚಾರ ಮಾಡೋಕ್ಕೆ ಹೇಳಿದ್ದಾರೆ. ನಾಮಪತ್ರ ತಂದಿದ್ದೀನಿ, ಅದಕ್ಕೇನು ಬೇಕಾದ ತಯಾರಿಗಳನ್ನ ಇದು ಮಾಡ್ಕೋತೀವಿ. ಲಾಸ್ಟ್ ಯಾಕಂದರೆ ಟೈಮ್ ಕಮ್ಮಿ ಇದೆ, ಏಪ್ರಿಲ್ 4 ಲಾಸ್ಟ್ ಡೇಟು. ಸೊ ಹಂಗಾಗಿ ಲಾಸ್ಟ್ ಮಿನಿಟಲ್ಲಿ ಏನಾರು ಅವಕಾಶ ಸಿಕ್ಕಿದ್ರೆ ನಾವು ತಯಾರಿಗಳು ಮಾಡ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಮೊದಲೇ ತಯಾರಿಗಳು ಮಾಡ್ಕೊಂಡಿರ್ತೀವಿ. ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರ ಪರವಾಗಿ ನಾವು ಮಾಡ್ತೀವಿ. ನನ್ನ ಪರವಾಗಿ ಪಾರ್ಟಿ ಸೂಚನೆ ಕೊಟ್ಟರೆ ಅವ್ರು ಮಾಡ್ತಾರೆ, ಅವ್ರ ಪರವಾಗಿ ಕೊಟ್ಟರೆ ನಾವು ಮಾಡ್ತೀವಿ. ಮೋದಿಯವರು ಪ್ರೇರಣೆ. ಈಗ ಪ್ರೀತಮಣ್ಣ ಅವರು ನನ್ನ ರಾಜಕೀಯದ ಗುರುಗಳು, ಬಟ್ ಅವರು ಈ ವಿಚಾರದಲ್ಲಿ ಅವರು ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಈ ಬಗ್ಗೆ ಏನೂ ಅವ್ರು ಮಾತಾಡಿಲ್ಲ. ನಾವು ನಮ್ಮ ಕಾರ್ಯಕರ್ತರ ಸೂಚನೆ ಮೇರೆಗೆ ಎಲ್ಲೆಲ್ಲರೂ ತಯಾರಿ ಮಾಡ್ಕೊಂಡಿರೋಣ, ನಾವು ಪ್ರಿಪೇರ್ ಆಗಿರೋಣ, ಮೋದಿಯವರಿಗೆ ಓಟ್ ಕೇಳೋಣ, ಹೆಂಗಾಗುತ್ತೆ, ಪಾರ್ಟಿಯಿಂದ ಏನು ಸೂಚನೆ ಬರುತ್ತೆ ಅದಕ್ಕೆ ನಾವು ತಯಾರಿ ಆಗೋಣ ಅಂತ ಒಂದು ಸೂಚನೆ ಮೇರೆಗೆ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ವಿಶ್ವಾಸ ಇದೆ, ಕೊಡ್ಬೋದು. ಯಾಕಂದರೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ಸುಮಾರು ಕಡೆ ಸಾಮಾನ್ಯ ಕಾರ್ಯಕರ್ತಗೆ BJPಯಿಂದ ಟಿಕೆಟ್ ಕೊಟ್ಟಿದ್ದಾರೆ, ಹಂಗಾಗಿ ನನಗೂ ಕೊಡ್ಬೋದು ಅಂತ ಒಂದು ವಿಶ್ವಾಸ ಇದೆ.
ಈಗ ನೀವೊಬ್ರು ಆಸ್ಪಿರೆಂಟ್ ಇದ್ರಿ, ಈಗ ಇಲ್ಲಿ JDS ನಾವೇ ಅಭ್ಯರ್ಥಿ ಅಂತ ಓಡಾಡ್ತಿದ್ರೆ, ನಿಮ್ಮ ಮೈತ್ರಿ ಆಗಿದೆ, ಅವ್ರೇನಾದ್ರು ನಿಮ್ಮನ್ನ ಸಂಪರ್ಕ ಮಾಡಿದಾರಾ?
ಈಗ ನೋಡಿ, ಅವರು NDAಯಿಂದ ಅನೌನ್ಸ್ ಆಗಿಲ್ಲ, ಅವ್ರು ಮಾಡ್ತಿದ್ದಾರೆ. ನಾವು ಅದೇ ರೀತಿ ಪ್ರಚಾರ ಮಾಡ್ತಾ ಇದ್ದೀವಿ. ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರಿಗೆ ಸೂಚನೆ ಕೊಟ್ಟರೆ ನಾವು ಅವ್ರ ಪರವಾಗಿ ಮಾಡ್ತೀವಿ, ನಮ್ಮ ಪರವಾಗಿ ಕೊಟ್ಟರೆ ಅವ್ರು ನಮ್ಮ ಪರವಾಗಿ ಮಾಡ್ತಾರೆ.
JDS
ಇನ್ನೂ ಮಾಡಿಲ್ಲ,
ಅಥವಾ
ಇನ್ನೂ ಫೈನಲ್ ಆಗಿ ಏನೂ ಬಂದಿಲ್ಲ, ಅಫಿಷಿಯಲಾಗಿ ನಮಗೇನು ಬಂದಿಲ್ಲ. ಮೈತ್ರಿಲಿ ಸಮಸ್ಯೆ ಅಂದರೆ ನಮಗೆ ಅಫಿಷಿಯಲ್ ಆಗಿ ಅವರೇನು ನಮ್ಮನ್ನು ಬಂದು ಈಗ ಸುಮಾರು ಕಡೆ ಹೋಗಿ ಇದು ಮಾಡ್ತಿದ್ದಾರೆ. ಬಟ್ ಪಾರ್ಟಿಯಿಂದ ಜಂಟಿ ಸಭೆಗಳು ಆ ರೀತಿ ಯಾವುದು ನಡೆದಿಲ್ಲ. Hassan, ಮಂಡ್ಯ ಎಲ್ಲ ಕಡೆ ಗೊಂದಲ ಇದೆ. ಅಂದರೆ ಈಗ ನಮ್ಮಲ್ಲೂ ಸುಮಾರು ಇದೇನು ಪಾರ್ಟಿ ಇಲ್ಲಿ ನಮಗೆ ಬೇಕು ಅನ್ನೋದು ಕೇಳೋದು ಸಹಜ. ಬಟ್ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವರಿಗೆ ಜೊತೆ ನಾವು ಮಾಡೋಕ್ಕೆ ನಾವು ಸಿದ್ಧ. ನಮ್ಮ ಸಂಕಲ್ಪ ಮೋದಿಯವರು ಮತ್ತೊಮ್ಮೆ ಬಾರಿ ಪ್ರಧಾನಿ ಆಗಬೇಕು, ಅವ್ರಿಗೆ ನಾವು ಶಕ್ತಿ ಕೊಡಬೇಕು ಅನ್ನೋದು ನಮ್ಮ ಪ್ರಯತ್ನ. ಅದಕ್ಕೋಸ್ಕರ ಪಾರ್ಟಿ ಯಾರು ಸೂಚನೆ ಕೊಡುತ್ತೆ ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ. ನಮಗೆ ಸೂಚನೆ ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಈಗ
ಇಲ್ಲ ಇಲ್ಲ ಇಲ್ಲ, ಯಾಕಂದರೆ ಅವ್ರು ಪ್ರಧಾನ ಕಾರ್ಯದರ್ಶಿಗಳು, ಅವ್ರು ಬ್ಯುಸಿ ಇದ್ದಾರೆ, ರಾಜ್ಯದ ಎಲ್ಲ ಕಡೆ ಅವ್ರು ಓಡಾಡಬೇಕು, ಅವರು ಇರ್ತಾರೆ, ಅವ್ರಿಗೆ ಅವ್ರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ನಾನು ಭಾವಿಸಿ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ಅವ್ರಿಗೆ ಹೇಳಿದ್ರೆ ಇದ್ದಂಗಲ್ವಾ?
ಇಲ್ಲ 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 ಇಲ್ಲ, ಬಂಡಾಯ ಕೆಲಸಗಳು ಏನು ಮಾಡ್ತಾ ಇಲ್ಲ. ನಾವು ಪಾರ್ಟಿ ಏನು ಹೇಳುತ್ತೆ, ಅಲ್ಲಲ್ಲ, ಪಾರ್ಟಿ ಏನು ಸೂಚನೆ ಕೊಡುತ್ತೆ ಅದು ಮಾಡ್ತೀನಿ ಅಂದಾಗ ಅದು ಬಂಡಾಯ ಕೆಲಸ ಬರೋದೇ ಇಲ್ಲ.
ಅಲ್ಲ, ಹಿಂಗ್ ಅವ್ರಿಗೆ
ಪಕ್ಷದ ವಿರೋಧ ಎಲ್ಲಿ ಮಾಡ್ತೀನಿ, ಪಕ್ಷದ ಪರವಾಗಿ ಕೆಲಸ ಇದು ಏನೋ ಟಿಕೆಟ್ಗೆ ಇದನ್ನು ಪ್ರಚಾರ ಮಾಡ್ತಾ ಇರೋದು. ಮೋದಿಯವರು ಗೆಲ್ಲಬೇಕು, ಮೋದಿಯವರಿಗೆ ನಾವು ಶಕ್ತಿ ತುಂಬಬೇಕು ಅಂತ ನಾವು ಪ್ರಚಾರ ಮಾಡ್ತಾ ಇರೋದು. ನನಗೆ ಇದು ಮಾಡಿ ಅಂತ ಕೇಳ್ತಿಲ್ಲ, BJP ಪರವಾಗಿ ಮೋದಿ ಪರವಾಗಿ ನಾವು ಪ್ರಚಾರ ಶುರು ಮಾಡ್ತಾ ಇದೀವಿ. ನಾನು ಹೇಳ್ತಿದ್ದೀನಲ್ಲ, ಪಾರ್ಟಿ ಹೈಕಮಾಂಡ್ ಏನು ಸೂಚನೆ ಕೊಡುತ್ತೆ ಆ ಪ್ರಕಾರ ನಾವು ನಡ್ಕೋತೀವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ಭಾವಿಸ್ಕೊಂಡು ನಾವು ಕೆಲಸ ಶುರು ಮಾಡಿದ್ದೀವಿ. ಈಗ ಕಾರ್ಯಕರ್ತರ ಮನಸ್ಸಲ್ಲಿರೋದು ನಾವು ತಯಾರಿ ಆಗಬೇಕು ಅಂತ, ಆ ತಯಾರಿ ನಾವು ಮಾಡ್ತಾ ಇದೀವಿ ಇವತ್ತು. ಮೋದಿಯವರ ಪರವಾಗಿ ಇಡೀ ದೇಶದಲ್ಲಿ ಅಲೆ ಇದೆ. ಯಾವುದೇ ಸಂದರ್ಭದಲ್ಲೂ ಮೋದಿಯವರಿಗೆ ಲೋಕಸಭಾ ಎಲೆಕ್ಷನಲ್ಲಿ ಜನರ ಮಧ್ಯ ಪ್ರೀತಿ ವಿಶ್ವಾಸ ಇದೆ. ಅವ್ರು ಮತ್ತೊಮ್ಮೆ ಒಂದು ಏನು ಮುಂದಿನ ಸಲ ಪ್ರಧಾನಮಂತ್ರಿ ಆಗಬೇಕು ಅಂತ ಜನರ ಭಾವನೆ ಇದೆ. ಹಂಗಾಗಿ ಈ ಥರದ್ದೆಲ್ಲ ಏನು ತೊಂದರೆಗಳಾಗಲ್ಲ ಅಂತ ನನ್ನ ಭಾವನೆ.